ಈ ಉದ್ಯಮನ ನಂಬಿ ನೀವು ಕಳೆದಿದ್ದೆಷ್ಟು, ದುಡ್ದಿದ್ದೆಷ್ಟು?
ಕಳ್ಕೊಂಡಿದ್ದೇನಿಲ್ಲ, ಇದರಿಂದ ಅತಿ ಹೆಚ್ಚಾಗಿ ಲಾಭನ ಪಡ್ಕೊಂಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಕಳೆಯೋದಕ್ಕೇನು ಹೋಗಿಲ್ಲ. ಇದರಿಂದ ತುಂಬಾ ಲಾಭ ಮಾಡ್ಕೊಂಡಿದ್ದೀನಿ ಹೊರತು ನಷ್ಟ ಏನು ಅನುಭವಿಸಿಲ್ಲ ನಾವು.
ಹ್ಮ್ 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 ಹ್ಮ್. ಅಂದ್ರೆ ತಿಂಗಳು ಕಮ್ಮಿ ಅಂದ್ರೆ ಎಷ್ಟು ದುಡ್ದಿದ್ದೀರಾ ಸರ್?
ಮ್ಯಾಕ್ಸಿಮಮ್ ಅಂದ್ರೆ 50ರಿಂದ 60, 80,000 ರೂಪಾಯಿವರೆಗೂ ನಾನು ದುಡ್ಕೊಂಡಿದ್ದೀನಿ.
ಹ್ಮ್. ಚೆನ್ನಾಗಿ.
ಚೆನ್ನಾಗಿ.
ಕಮ್ಮಿ ಅಂದ್ರೆ?
ಕಮ್ಮಿ ಅಂದ್ರು ಕನಿಷ್ಠ ಅಂದ್ರು ಒಂದು 40,000 ರೂಪಾಯಿನಾರು ತಿಂಗಳಿಗೆ ನಾನು ಕೂತಿ ಜಾಗದಲ್ಲಿ ನಾವು ಮಾಡ್ಕೊಡ್ತೀವಿ.
ಅಂದ್ರೆ ನೀವು ಬಂಡವಾಳ ಹಾಕಿದ್ ಎಷ್ಟು ಸ್ಟಾರ್ಟಿಂಗ್?
ಸ್ಟಾರ್ಟಿಂಗ್ ಒಂದು 30 ಹಾಕಿರ್ತೀವಿ. ನಾವು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮಾರ್ಕೆಟ್ ಡಿಪೆಂಡ್ ಮೇಲೆ,
ಅಂದ್ರೆ ಮಾರ್ಕೆಟಿಂಗ್ ಮೇಲೆ, ಮಾರ್ಕೆಟಿಂಗ್ ನೀವು ಹೆಂಗ್ ಮಾರ್ಕೆಟಿಂಗ್ ಬೂಸ್ಟ್ ಅಪ್ ಮಾಡಿದ್ರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅಂದ್ರೆ ಈಗ ನೀವು ಹೋಗ್ತಾ ಹೋಗ್ತಾ ಎಲ್ಲೆಲ್ಲೆಲ್ಲ ಮಾರ್ಕೆಟಿಂಗ್ ಮಾಡಿದ್ರಿ?
ನಾವು ಸ್ಟಾರ್ಟಿಂಗು ನಾವು ಬೆಂಗಳೂರು ತಗೊಂಡು, ಬೆಂಗಳೂರು ಎಣ್ಣೆ ಮೈಲಿಯಿಂದ ಸ್ಟಾರ್ಟ್ ಮಾಡ್ಕೊಂಡು ಹತ್ತಿ ಬೆಲೆ ಚಂದಾಪುರವರೆಗೂ ನಾವು ಮಾರ್ಕೆಟಿಂಗ್ ಮಾಡಿರ್ತೀವಿ.
ಯಾವ ಯಾವ ತರ ಮಾರ್ಕೆಟಿಂಗ್ ಮಾಡಿದ್ರಿ?
ಅಂದ್ರೆ ಕಾರಲ್ಲಿ ನಾವು ಹೋಗ್ತಾ ದಿನನಿತ್ಯ ಅಲ್ಲಿ ಪ್ರಾಜೆಕ್ಟ್ ಸ್ಟೋರ್ ಆಗಿರ್ಬೋದು, ಅಪಾರ್ಟ್ಮೆಂಟ್ ಆಗಿರ್ಬೋದು, ಇನ್ನ ಗಾರ್ಮೆಂಟ್ಸ್ ಆಗಿರ್ಬೋದು, ಅಲ್ಲಿ ಆ ಕೆಲಸದ ಟೈಮ್ಗಳಲ್ಲಿ ನಾವು ಅಲ್ಲಿ ನಿಂತ್ಕೊಂಡು ನಾವು ಅಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇದ್ದು.
ಓಕೆ. ಮತ್ತೆ ಈ ನಮ್ಮ ನೋಡ್ತಾ ಇರೋ ವೀಕ್ಷಕರಿಗೆ ಕರೆ ಮಾಡಿದ್ರೆ ನೀವು ಎಲ್ಲೆಲ್ಲಿವರೆಗೂ ಸಪ್ಲೈ ಕೊಡ್ತೀರಾ?
ಎಲ್ಲಿ all over Karnataka, all over ಇಂಡಿಯಾನು supply ಕೊಡೋಷ್ಟು ನಾವು ಇವತ್ತು ಕೊಡ್ತೀವಿ.
ಅಂದ್ರೆ ಯಾವ ತರ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ಒಂದು 10% ಗೋಸ್ಕರನಾರು ನಾವು ಕೊಡ್ತೀವಿ, ಡಿಸ್ಕೌಂಟ್ ಕೊಡ್ತೀವಿ.
10% ಡಿಸ್ಕೌಂಟ್ ಕೊಡ್ತೀರಾ? ಅಂದ್ರೆ ಈಗ ಹೊಸದಾಗಿ ಯಾರೋ ಒಂದು ನಮ್ಮ ವಿಡಿಯೋ ನೋಡ್ಕೊಂಡು ಇಲ್ಲಿಗೆ ಬಂದ್ರು, ಒಂದು ಉದ್ಯಮ ಸ್ಟಾರ್ಟ್ ಮಾಡ್ಬೇಕು, ಇಲ್ಲ ಏನೋ ನಾನು ಒಂದು ಅಲ್ಪ ಸ್ವಲ್ಪ ಹಾಕಿ ಒಂದು ನಂದೊಂದು ಸ್ವಯಂ ಉದ್ಯೋಗ ಇರ್ಬೇಕು ಅನ್ನೋದಕ್ಕೋಸ್ಕರ ಬರ್ತಾರೆ, ಅವ್ರಿಗೆ ಯಾವ್ಯಾವ ತರ ಎಲ್ಲ ಟೀಚ್ ಮಾಡ್ತೀರಾ ನೀವು?
ಅಂದ್ರೆ ನಾವು ಮಾರ್ಕೆಟಿಂಗ್ ಯಾವ ತರ ಮಾಡ್ಬೋದು ಅಂತೆಲ್ಲಾರು ಹೇಳ್ಕೊಡ್ತೀವಿ. ಇನ್ನೊಂದು ಅವರು ಎಲ್ಲಿ ಅವರು ಏನು ಅಂತ ತಿಳ್ಕೊಂಡು ಅಲ್ಲಿ ಯಾವ ತರ ಮಾರ್ಕೆಟಿಂಗ್ ಮಾಡ್ಬೋದು ಅನ್ನೋದ ನಾವು ತಿಳ್ಕೊಂಡು ಅವ್ರಿಗೆ ಹೇಳಿ, ಮತ್ತೆ ಕಡಿಮೆ ನಿಮ್ ಮುಖಾಂತರ ಚಾನಲ್ ಮುಖಾಂತರ ಬಂದ್ರೆ ನಾವು ನೀವು ಅವ್ರುಗಳು ಆದಷ್ಟು ಕಡಿಮೆಗೆ ಕೊಡ್ತೀವಿ.
ಆಮೇಲೆ ಸರ್, ಎಲ್ಲಾ ವೀಕ್ಷಕರ ಪರವಾಗಿ ನೀವು ಪ್ರಾಮಾಣಿಕವಾಗಿ ಎಷ್ಟು ದುಡಿದ್ರಿ ಈ ಬಿಸ್ನೆಸ್ ಬಂದ್ಮೇಲೆ?
ಕಳ್ಕೊಂಡಿದ್ದೇನಿಲ್ಲ, ಅತಿ ಹೆಚ್ಚಾಗಿ ಲಾಭ ಮಾಡ್ಕೊಂಡಿದ್ದೀನಿ.
ಅದೇ ಅತಿ ಹೆಚ್ಚಾಗಿ ಅಂದ್ರೆ ನಮ್ಮ ವೀಕ್ಷಕರ ಪ್ರಶ್ನೆ ಅದೇ, ಅತಿ ಹೆಚ್ಚಾಗಿ ಅಂದ್ರೆ ಎಷ್ಟು ದುಡಿದಿದ್ದೀರಾ?
ಮ್ಯಾಕ್ಸಿಮಮ್ ಅಂದ್ರೆ ತಿಂಗಳ ಒಂದ್ 50, 80ರವರೆಗೂ ನಾನು ದುಡ್ಕೊಂಡಿದ್ದೀನಿ ಮ್ಯಾಕ್ಸಿಮಮ್.
ಹ್ಮ್ ಹ್ಮ್
ಲಾಭ ಅಂತೂ ಪಡ್ಕೊಂಡಿದ್ದೀನಿ ಹೊರತು ನಷ್ಟ ಏನು ಅನುಭವಿಸಿಲ್ಲ ಇದರಿಂದ.
ಹ್ಮ್. ಅಂದ್ರೆ ಈಗ ಯಾರೇ ಗ್ರಾಮೀಣ ಭಾಗ ಯುವಕರಾಗ್ಲಿ ಇದು ಮಾಡ್ಬೋದು, ಕಣ್ಣು ಮುಚ್ಕೊಂಡು ಹತ್ರ ಬಂದ್ರು ನಿಮ್ ಕಾಂಟ್ಯಾಕ್ಟ್ ನಂಬರ್ ಇಟ್ಕೊಂಡು ಸರ್ ಮಿಲ್ ಮಾಡ್ಕೊಡಿ, ನಾವು ಮಾರ್ಕೆಟಿಂಗ್ ಮಾಡ್ಕೋತೀವಿ ಅಂತ.
ಹ್ಮ್
ಅವ್ರು ಬರೀ ಕೊಬ್ಬರಿ ಪರ್ಚೇಸ್ ಮಾಡ್ಕೊಂಡ್ ಬಂದು ಡಿಸ್ಟ್ರಿಬ್ಯೂಷನ್ ಮಾರ್ಕೆಟಿಂಗ್ ಕೆಪಾಸಿಟಿ ಇದ್ರೆ ಒಂದ್ 50,000 ರೂಪಾಯಿ ಮಾಡ್ಬೋದಾ?
ಹ್ಮ್. ಡಿಸ್ಟ್ರಿಬ್ಯೂಷನ್ ಆದ್ರೆ ನಮ್ಮಂತರದ್ ಮಾರ್ಕೆಟ್ ಮಾಡಕ್ ಬಂದ್ರೆ ಕ್ವಾಲಿಟಿ ಮಾಡ್ಕೊಟ್ರೆ ಒಂದ್ 50ರಿಂದ 60,000 ರೂಪಾಯಿದಲ್ಲಿ ಬಂಡವಾಳ ಹಾಕೊಂಡು ಅಷ್ಟ ಹಾಕಿಕೊಂಡು ಅವ್ರು ರೌಂಡ್ ಮಾಡಿರೋ ಮಾರ್ಕೆಟ್ ಹೋದ್ರೆ ಮಾತ್ರ.
ಬಂಡವಾಳ ಹಾಕಿ ಮಾಡ್ಬೋದು.
ಬರೀ 5-10 ಸಾವಿರ ತಂದ್ಬಿಟ್ಟು ಯಾವ್ದೋ ಒಂದು ಎರಡು ಅಂಗಡಿ ಕೊಟ್ರೆ ತಿರ್ಗಾ ಫೇಲ್ ಆಯ್ತಾನೆ.
ಅಲ್ಲ, ಅದೇ ಈಗ 50ರಿಂದ ಒಂದ್ 70,000 ರೂಪಾಯಿಲಿ ಮಾಡ್ಬೋದು.
ಹ್ಮ್. ಒಂದ್ 50ರಿಂದ 60 ಸಾವಿರ.
ಯಾಕೆಂದ್ರೆ ಇವತ್ತಿನ ಇದ್ರಲ್ಲಿ ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ 5 ಲಕ್ಷ ಹಾಕೋರು ಇಷ್ಟು ಕಡೆ ರಿಟರ್ನ್ಸ್ ತೆಗಿಬೋದು, ನೀವು 10 ಲಕ್ಷ ಹಾಕೋರು ಇಷ್ಟು ರಿಟರ್ನ್ ತೆಗಿಬೋದು.
ಹ್ಮ್ ಹ್ಮ್
ಯಾಕಂದ್ರೆ ಸಾಮಾನ್ಯ ಜನಗಳು ಏನ್ ನೋಡ್ತಾ ಇರ್ತಾರೆ ಅಂದ್ರೆ ಇವತ್ತಿನ ಗ್ರಾಮೀಣ ಭಾಗದ ಯುವಕರಾಗ್ಲಿ ಏನೇ ಆಗ್ಲಿ, ಏನಾದ್ರು ಹೊಸ್ದಾಗ್ ನಾನು ಇಷ್ಟರಲ್ಲೇ ಇರಬಾರ್ದು, ನಾನೆಲ್ಲ ಕೆಲಸ ಮಾಡ್ತಿದ್ದೆ, 15,000 ಸಂಬಳ ಕೊಡ್ತಿದ್ರು, ನಾನು ಇಷ್ಟೇ ಜೀವನ ಮುಗ್ದೋಗ್ಬಾರ್ದು, ನಂದು ಒಂದ್ ಜೀವನ ಇರುತ್ತೆ ಮುಂದೆ, ನಾನು ಹೊಸದಾಗಿ ಒಂದು ಸ್ಟಾರ್ಟಿಂಗ್ ಅಂದ್ರೆ ಪಾರ್ಟ್ ಆಫ್ ವರ್ಕ್ ತರ ಈಗ ಒಂದು ಇದ್ರ ಬಿಡುವ ಟೈಮಲ್ಲಿ 1 ಅವರ್ 2 ಅವರ್ ಟೈಮಲ್ಲಿ ಈಗ ಒಂದು 50ರಿಂದ 70,000 ರೂಪಾಯಿ ಹಾಕಿದ್ರೆ
ಹ್ಮ್ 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 ಹ್ಮ್. ಇಲ್ಲ, ಒಂದ್ 50,000 ರೂಪಾಯಿ ಬಂಡವಾಳ ಹಾಕಿದ್ರೆ, ಈಗ ನನ್ ಗಾಣದಲ್ಲಿ ಇವತ್ತು ಮಾರ್ಕೆಟ್ ಏನಾಯ್ತು ತಿಳ್ಕೊಂಡು 50,000 ರೂಪಾಯಿ ಬಂಡವಾಳ ತಗೊಂಡ್ ಬಂದ್ರೆ ಕಮ್ಮಿ ಅಂದ್ರೆ 2,000-2,500 ರೂಪಾಯಿ ಸಂಪಾದನೆ ಮಾಡ್ಬೋದು.
ಸಂಪಾದನೆ ಮಾಡು.
50,000ಕ್ಕೆ 2,500 ನಾನು ಮಾಡ್ಕೊಡಂಗ್ ಮಾಡ್ಬಿಡ್ತೀನಿ. ಯಾಕೆಂದ್ರೆ ಮೆಟೀರಿಯಲ್ಸ್ ನಮ್ದಿರುತ್ತೆ, ಮಾರ್ಕೆಟಿಂಗು ನಮ್ದೇ ಹೆಚ್ಚು ಕಮ್ಮಿ ಗೊತ್ತಿಲ್ಲ ಅಂತಾರೆ ಅವ್ರೆ. ಅವ್ರ ತಕ್ಕ ಹೋಗಿ ಮಾರ್ಕೆಂಬರಪ್ಪ ಅಂದ್ರೆ ಒಂದ್ 2,000 ರೂಪಾಯಿ ದುಡಿಬೋದು.
ದುಡಿಬೋದು ಅವತ್ತು ಇದಕ್ಕೆ 50 ಅವ್ರ ಲಾಭ ಆದಾಯ
ಅವ್ರು ಮಾಡಿದ್ಮೇಲೆ 50,000 ರೂಪಾಯಿ ಹಾಕ್ಬಿಟ್ಟಿದ್ನಿಂದ ಸುಮ್ ಕುಂತ್ಕೊಂಡ್ರೆ ಆಗಲ್ಲ.
ಅಲ್ಲ, ಅದು ರೊಟೇಟ್ ಆಗ್ತಾ ಇರ್ಬೇಕಂದ್ರೆ
ಮಾರ್ಕೆಟ್ ಮಾಮ ತಿರ್ಗಾಡ್ತಾ ಇರ್ಬೇಕು ಒಂದಿನಕ್ಕೆ. ಅವ್ರು ಸೇಲ್ಸ್ ಮಾಡೋದ್ರ ಮೇಲೆ, ಸೇಲ್ಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಡಿಪೆಂಡ್ ಆಗುತ್ತೆ.
ಬಂಡವಾಳ ಹಾಕಿದ ಕ್ಷಣಕ್ಕೆ ಐತೆ ಅಂತ ಕೊಟ್ಬಿಟ್ಟು ಸುಮ್ನಿದ್ರೆ ಮಾಡಕ್ಕಾಗಲ್ಲ. ಸೇಲ್
ಸರ್, ಇದು ನಿಮ್ದು ಈ ಮಿಲ್ ಹೆಸರೇನು ಸರ್?
ಶ್ರೀ ರಾಮಾಂಜನೇಯ.
ರಾಮಾಂಜನೇಯ. ಯಾವ ಊರು ಸರ್?
ಕೆ ಬೇವನಹಳ್ಳಿ.
ಕೆ ಬಿ. ನಿಮ್ ತಾಲೂಕು ಯಾವ್ದು ಬರುತ್ತೆ?
ತುರುವೇಕೆರೆ.
ತುರುವೇಕೆರೆ, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
8951842796.
Thank you.